Hi hello friends, welcome to my channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ullagaddi bajji. ತುಂಬ ಸಿಂಪಲ್ ಮತ್ತು ಈಸಿಯಾಗಿ ಹೇಗೆ ಮಾಡೋದಂತ ನೋಡೋಣ. ಬೆಂಗಳೂರಲ್ಲಿ ಬೇರೆ ಮಳೆ ಹತ್ಬಿಟ್ಟೈತೆ, ಬಿಸಿ ಬಿಸಿಯಾಗಿ ಬಜ್ಜಿ ತಿಂತಾ ಇದ್ರೆ ಮಜಾ ಬರುತ್ತೆ. ಸೊ ಇದಕ್ಕೆ ನಾನೊಂದು ಕಬ್ಬ ಬೇಸನ್ನು ಅಥವಾ ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನು ಖಾರ ಪುಡಿ ಮತ್ತು ಅಜ್ವಾನು ಮತ್ತು ಸೋಡಾ ಹಾಕ್ಕೊಳತ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಿಮ್ಗೆ ನೀರು ಎಷ್ಟು ಬೇಕಾಗ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ಚೆಂದಾಗಿ ಮಿಕ್ಸ್ ಮಾಡ್ಕೋರಿ. ಅತಿ ಗಟ್ಟಿನೂ ಬೇಡ, ಅತಿ ಎಳಸ್ನೂ ಬೇಡ, ಈ ಥರ ಒಂದು ಕನ್ಸಿಸ್ಟೆನ್ಸಿ ಒಳಗೆ ಇರಬೇಕು. ಇದಕ್ಕೆ ನಾ ಕಟ್ ಮಾಡ್ಕೊಂಡಿರೋದನ್ನು ಉಳ್ಳಾಗಡ್ಡಿ ಹಾಕತ್ತೀನಿ, ಮತ್ತು ಕರಿಬೇವು ಹಾಕತ್ತೀನಿ, ಮತ್ತು ಕೊತ್ತಂಬರಿ ಹಾಕತ್ತೀನಿ. ಇದಿಷ್ಟು ಹಾಕಿ ಚಲೋಗ ಮಿಕ್ಸ್ ಮಾಡಿರಿ. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಪಕ್ಕಕ್ಕಿಡ್ರಿ. ಹಿಟ್ಟು ನೆನಿತೈತಿ. ಹಿಟ್ಟು ನೆನೆದ್ರೆ ಬಜ್ಜಿ ಭಾಳ ಚಲೋ ಬರ್ತಾವೆ. ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಅದ್ರ ಮೇಲೆ ಎಣ್ಣೆ ಹಾಕಿ ಎಣ್ಣೆ ಕಾಯೋವರೆಗೂ ಬಿಡಿರಿ. ಎಣ್ಣೆ ಕಾಯ್ದಾದ್ಮೇಲೆ ಈ ಥರ ಬಜ್ಜಿ ಬಿಡಿರಿ ಸಣ್ಣಗೆ. ನಾ ಇಲ್ಲಿ ಸ್ಪೂನ್ಲೆ ಬಿಡಾತೀನಿ, ಈಸಿ ಆಗುತ್ತೆ. ಒಂದೊಂದು ಸಲ ಎಣ್ಣೆ ಕೈಗೆ ಸಿಡೋ ಚಾನ್ಸಸ್ ಇರ್ತವೆ, ಕೈ ಸುಟ್ಬಿಡ್ತೈತಿ, ಅದಕ್ಕೆ ಚಮಚಲೆ ಹಾಕತ್ತೀನಿ. ಸೊ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋರಿ. ಸೊ ಬಿಸಿ ಬಿಸಿ ಬಜ್ಜಿ ರೆಡಿ ಆಗಿಬಿಟ್ಟವು. ಈ ರೆಸಿಪಿ ನಿಮಗೂ ಇಷ್ಟ ಆಗಿದ್ದರೆ ನೀವು ಮನೇಲಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಇನ್ನು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಏನಂತಾರೆ ಖುಷಿ ಹುಮ್ಮಸ್ಸು ಬರುತ್ತೆ. Thank you for watching. Bye bye.